ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾವು ಇದುವರೆಗೂ ವೆಸ್ಟ್ ಅಂತ ಬಿಸಾಕ್ತಾ ಇದ್ದಿದ್ದ ಸೊಪ್ಪಿಂದ ನಾನಿವತ್ತು ಪಲ್ಯನ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಕೊಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಈಗ ಕಡಲೆಕಾಯಿ ಸೀಸನ್ ಆಗಿರೋದ್ರಿಂದ ಎಲ್ಲಿ ನೋಡಿದ್ರೂ ರೋಡ್ ಸೈಡ್ ಈ ಥರ ಕಡಲೆಕಾಯಿ ಗಿಡನ ಇಟ್ಕೊಂಡು ಮಾರ್ತಿರ್ತಾರೆ. ನಾವು ಮನೆಗೆ ತಂದಾಗ ಕಡಲೆಕಾಯಿ ಮಾತ್ರ ಬಿಡಿಸ್ಕೊಂಡು ತಿಂದು ಈ ಸೊಪ್ಪೆಲ್ಲ ಎಸ್ದು ಬಿಡ್ತೀವಿ. ನಾನು ಈ ಸೊಪ್ಪಿಂದಲೇ ಇವತ್ತು ಪಲ್ಯನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ನೀಟಾಗಿ ಬಿಡಿಸ್ಕೊಂಡಿದ್ದೀನಿ. ಬಿಡಿಸ್ಕೊಬಿಟ್ಟು ಈಗ ಆ ಸೊಪ್ಪನ್ನು ಎಲ್ಲ ತೊಳ್ಕೊಬೇಕು. ರಾತ್ರಿಯೇ ಎಲ್ಲ ನೀಟಾಗಿ ತೊಳೆದಿಟ್ಕೋಬೇಕು. ಆವಾಗ ಬೆಳಗ್ಗೆ ಪಲ್ಯ ಮಾಡಲಿಕ್ಕೆ ಸುಲಭ ಆಗುತ್ತೆ. ಮತ್ತು ಈ ಸೊಪ್ಪನ್ನು ತೊಳೆಯುವಾಗ ಆದಷ್ಟು ಸಣ್ಣ ಕಣ್ಣಿನ ಜರಡಿಯನ್ನೇ ಇಟ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಎಲೆ ತುಂಬ ಸಣ್ಣದಾಗಿರೋದ್ರಿಂದ ಕೆಳಗಡೆ ಎಲ್ಲ ನುಸಿಯೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸಣ್ಣ ಕಣ್ಣಿರೋಂಥ ಜರಡಿ ಇಟ್ಕೊಂಡು ಈ ಥರ ಸೊಪ್ಪನ್ನು ತೊಳ್ಕೊಬೇಕಾಗುತ್ತೆ. ಸೊಪ್ಪಲ್ಲಿ ಸ್ವಲ್ಪ ಮಣ್ಣು ಜಾಸ್ತಿ ಇರೋದ್ರಿಂದ ಸೊಪ್ಪನ್ನು ಆದಷ್ಟು ಸ್ವಲ್ಪ ಸಮಾಧಾನದಿಂದ ನೀಟಾಗಿ ತೊಳ್ಕೊಬೇಕಾಗುತ್ತೆ. ಇಲ್ಲ ಅಂತಂದರೆ ಪಲ್ಯ ತಿನ್ನುವಾಗ ಮಧ್ಯದಲ್ಲಿ ಸಣ್ಣ ಸಣ್ಣ ಮಣ್ಣು ಸಿಗುತ್ತೆ. ಅದಕ್ಕೋಸ್ಕರ ಈ ಥರ ಎಲ್ಲ ನೀಟಾಗಿ ತೊಳ್ಕೊಬೇಕಾಗುತ್ತೆ. ಸಾಮಾನ್ಯ ನಮ್ಮ ಕಡೆ ಯಾರೂ ಈ ಸೊಪ್ಪಿನ ಪಲ್ಯ ಮಾಡಲ್ಲ. ನಾವು ಮೊನ್ನೆ ಹಿಂಗೆ ಡ್ಯೂಟಿಲಿ ನಮ್ಮ ಬ್ರದರ್ ಹೇಳಿದ್ರು, ಇದ್ರದ್ದು ಎಳೆ ಸೊಪ್ಪಿಂದವ ಪಲ್ಯ ಮಾಡ್ಬೋದು ಅಂತ. ಅವಾಗ ಕೇಳಿದಾಗ ಯಾವ ಥರ ಮಾಡ್ಬೋದು ಅಂತ ಹೇಳಿದ್ರು. ಎಳೆ ಸೊಪ್ಪು ಅಂತಂದರೆ ನಮ್ಮ ಸೈಡು ಸಾಮಾನ್ಯ ಬೆಳೆಯೋದು ಕಡಿಮೆ. ಈ ಮಾರಕ್ಕೆ ಬಂದಾಗ ಎಳೆ ಸೊಪ್ಪು ಸಿಗೋದು ಕಷ್ಟ. ಅದಕ್ಕೋಸ್ಕರ ನೋಡಿ ಸೊಪ್ಪನ್ನು ಬಿಡಿಸ್ಕೋಬೇಕಾಗುತ್ತೆ. ಬಲ್ತಿರೋ ಸೊಪ್ಪನ್ನೆಲ್ಲ ಬಿಟ್ಟು ಎಳೆ ಸೊಪ್ಪನ್ನು ಮಾತ್ರ ಸೋಸ್ಕೋಬೇಕಾಗುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಎಲ್ಲ ನೀಟಾಗಿ ತೊಳೆದಾಗಿದೆ. ಇದನ್ನು ಈಗ ತೊಳೆದು ಬೆಳಗ್ಗೆವರೆಗೂ ಹಾಗೆ ನೀರು ಇಳ್ಕೊಳಕ್ಕೆ ಬಿಡ್ತೀನಿ. ನೋಡಿ, ಬೆಳಗ್ಗೆ ಈಗ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಈ ಥರ ಕಡ್ಡಿ ಕಡ್ಡಿಯಾಗಿ ಸೋಸಿರೋದು ಇದು ಇದೇ ಥರ ಕುಯ್ದರೆ ಮಧ್ಯೆ ಪಲ್ಯ ತಿನ್ನುವಾಗ ಕಡ್ಡಿ ಕಡ್ಡಿ ಹಾಗೆ ಸಿಗುತ್ತೆ. ಅದಕ್ಕೋಸ್ಕರ ಮತ್ತೆ ಇದನ್ನು ಒಂದ್ಸರಿ ಎಲ್ಲ ನೀಟಾಗಿ ಬಿಡಿಸ್ಕೋಬೇಕಾಗುತ್ತೆ. ಈ ಥರ ಸೊಪ್ಪಿನ ಪಲ್ಯ ಮಾಡಬೇಕು ಅಂದರೆ ಆದಷ್ಟು ತುಂಬಾ ತಾಳ್ಮೆ ಇರಬೇಕಾಗುತ್ತೆ. ಯಾಕೆ ಅಂತಂದರೆ ಈ ಸೊಪ್ಪನ್ನು ಬಿಡಿಸುವಾಗ ಸುಮಾರು ಮುಕ್ಕಾಲು ಗಂಟೆಗೂ ಜಾಸ್ತಿ ಆಯಿತು. ನಾನು ಒಬ್ಬಳೇ ಇದ್ದಿದ್ದರಿಂದ. ಎರಡು ಜನ ಇದ್ದರೆ ಬೇಗ ಬಿಡಿಸ್ಬೋದು. ನೋಡಿ, ಈಗ ಈ ಥರ ಎಲ್ಲ ನೀಟಾಗಿ ಬಿಡಿಸ್ಕೋಬೇಕು. ಈ ಕಡ್ಡಿ ಬಲ್ತಿರೋದ್ರಿಂದ ಪಲ್ಯಕ್ಕೆ ಹಾಕಿದರೆ ಅದು ಅಷ್ಟು ಟೇಸ್ಟ್ ಕೊಡಲ್ಲ. ಅದಕ್ಕೋಸ್ಕರ ಈ ಥರ ಎಲ್ಲ ನೀಟಾಗಿ ಬಿಡಿಸ್ಕೊಳ್ತಾ ಇದ್ದೀನಿ. ಮತ್ತು ಇದ್ರದ್ದು ಎಲೆ ತಿಂದು ನೋಡಿದಾಗ ಸ್ವಲ್ಪ ಉಪ್ಪುಪ್ಪು ಅನಿಸುತ್ತೆ. ಅದಕ್ಕೋಸ್ಕರ ಪಲ್ಯ ಮಾಡುವಾಗ ಉಪ್ಪನ್ನು ಕಡಿಮೆ ಹಾಕೋಬೇಕಾಗುತ್ತೆ. ನೋಡಿ, ಬಿಡಿಸಿದ ಮೇಲೆ ಈ ಥರ ಇಷ್ಟು ಕಡ್ಡಿ ಸಿಕ್ಕಿದೆ. ಇದನ್ನು ಹಾಗೇ ಏನಾದರೂ ಕಟ್ ಮಾಡಿ ಹಾಕಿದರೆ ಮಧ್ಯದಲ್ಲಿ ಪಲ್ಯ ತಿನ್ನುವಾಗ ಕಡ್ಡಿ ಕಡ್ಡಿ ಥರ ಚೆನ್ನಾಗಿ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ಈ ಥರ ಎಲ್ಲ ನೀಟಾಗಿ ಬಿಡಿಸ್ಕೋಬೇಕಾಗುತ್ತೆ. ಬಿಡಿಸ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕಟ್ ಮಾಡಲಿಲ್ಲ ಅಂದರೂ ನಡೆಯುತ್ತೆ.
ಏಕೆ ಅಂದರೆ ಎಲೆನೇ ಬಿಡಿಸಿರೋದ್ರಿಂದ ಕಟ್ ಮಾಡದೆ ಹಾಗೆ ಬೇಯಿಸೋದ್ರಿಂದ ಏನು ತೊಂದರೆ ಆಗಲ್ಲ. ಇದೇ ಥರ ಎಲ್ಲ ಸೊಪ್ಪನ್ನು ಕಟ್ ಮಾಡ್ಕೊಳ್ತೀನಿ. ನೋಡಿ, ರಾತ್ರಿಯಲ್ಲೇ ನಾನು ಒಂದು ಕಾಲು ಕೆ ಜಿ ಆಗೋವಷ್ಟು ಹೆಸರು ಕಾಳನ್ನು ನೆನೆ ಹಾಕಿದ್ದೆ. ಇದಕ್ಕೆ ಹೆಸರು ಕಾಳು ಹಾಕ್ಬೋದು, ಇಲ್ಲ ಬೇಳೆ ಹಾಕ್ಬೋದು. ಈಗ ನೋಡಿ, ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೆನೆಸಿಟ್ಟಂಥ ಕಾಳುಗಳನ್ನ ಚೆನ್ನಾಗಿ ತೊಳ್ಕೊಂಡು ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಜೊತೆಗೆ ಕಟ್ ಮಾಡ್ಕೊಂಡಂಥ ಸೊಪ್ಪನ್ನು ಸಹ ಈ ಕುಕ್ಕರ್ ಒಳಗಡೆ ಸೇರಿಸ್ತಾ ಇದ್ದೀನಿ. ಸಪ್ರೇಟ್ ಕಾಳನ್ನೇ ಬೇಯಿಸ್ಕೊಂಡು ಸೊಪ್ಪು ಹಾಗೆ ಎಣ್ಣೆಯಲ್ಲೂ ಸಹ ಕನಗಿಸ್ಬೋದು. ಆದರೆ ಇಲ್ಲಿ ಒಂದೇ ಸರಿ ಕುಕ್ಕರಲ್ಲೇ ಬೇಯಿಸೋಣ ಅಂತ ಬೇಯಿಸ್ತಾ ಇದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದರಿಂದ ಎರಡು ವಿಷಲ್ ಬರಲಿಕ್ಕೆ ಬಿಡ್ತೀನಿ. ಇಲ್ಲಿ ನಾನು ಪಲ್ಯ ಮತ್ತು ಬಸ್ಸಾರು ಎರಡೂ ಮಾಡೋದ್ರಿಂದ ಒಂದು ಮಿಕ್ಸಿ ಜಾರ್ಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಅದರೊಟ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ನಾಲ್ಕರಿಂದ ಐದು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಅರ್ಧ ಇಡೀ ಆಗುವಷ್ಟು ತೆಂಗಿನ ತುರಿ, ಜೊತೆಗೆ ಜೀರಿಗೆ, ಅರಿಶಿನದ ಪುಡಿ, ರುಬ್ಬಲಿಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈಗ ಖಾರನ ರುಬ್ಕೊಂಡು ಬರ್ತೀನಿ. ನೋಡಿ, ಈಗ ಈ ಕಡೆ ಕುಕ್ಕರ್ ಕೂಲಾಗಿದೆ. ಈಗ ಇದನ್ನು ನೀರನ್ನು ಸಪ್ರೇಟ್ ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ಖಾರ ರುಬ್ಬಿ ರುಬ್ಬಿದಂಥ ಖಾರಕ್ಕೆ ಈಗ ಈ ಸೊಪ್ಪನ್ನು ಸ್ವಲ್ಪ ಸೇರಿಸ್ಕೊಂಡು ಅದನ್ನು ಸಹ ರುಬ್ಕೊಳ್ತೀನಿ. ಸೊಪ್ಪನ್ನು ಸೇರಿಸ್ಕೊಂಡು ರುಬ್ಬೋದ್ರಿಂದ ಖಾರ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ, ಅದಕ್ಕೋಸ್ಕರ ಈ ಥರ ರುಬ್ಕೋಬೇಕಾಗುತ್ತೆ. ಖಾರ ನಾನು ಮೊದಲೇ ರುಬ್ಬಿದೆ, ಈಗ ಅದ್ರ ಜೊತೆ ಸೊಪ್ಪು ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ತೀನಿ. ಈಗ ಮಿಕ್ಸಿ ಜಾರನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಈಗ ಒಂದು ಪಾತ್ರೆ ಇಟ್ಕೊಂಡು ನಾನಿಲ್ಲಿ ಬಾಣಲಿನೇ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಟ್ರೈನರ್ ಸಹಾಯದಿಂದ ಬೇಯಿಸಿಟ್ಕೊಂಡಂಥ ಸೊಪ್ಪನ್ನು ಇದಕ್ಕೆ ಬಸಿತಾ ಇದ್ದೀನಿ, ನೀರನ್ನು ಸಪ್ರೇಟ್ ಮಾಡ್ಕೊಳ್ಳೋಕ್ಕೋಸ್ಕರ. ಈಗ ನೋಡಿ, ನೀರೆಲ್ಲ ಸಪ್ರೇಟ್ ಆಗಿದೆ. ಈಗ ಒಲೆ ಮೇಲೆ ಅದೇ ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಜೀರಿಗೆನ ಸೇರಿಸ್ಕೊಳ್ತೀನಿ. ಈ ಸಾಸಿವೆ ಜೀರಿಗೆ ಸೇರಿಸ್ಕೊಂಡಾದಮೇಲೆ ಇದಕ್ಕೆ ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊಳ್ತೀನಿ. ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊಳ್ತೀನಿ. ಇಲ್ಲಿ ನಾನು ಈರುಳ್ಳಿಯನ್ನು ಸೇರಿಸೋದಿಲ್ಲ. ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಜೊತೆಗೆ ಕರಿಬೇವಿನ ಸೊಪ್ಪು ಇಷ್ಟನ್ನು ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಈಗ ಇದೆಲ್ಲ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಂಥ ಖಾರನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಏನು ನೀರನ್ನು ಸಪ್ರೇಟ್ ಮಾಡಿಟ್ಕೊಂಡಿದ್ದೆ ಸೊಪ್ಪಿನ ನೀರು, ಅದನ್ನೇ ಸೇರಿಸ್ತಾ ಇದ್ದೀನಿ. ಎಕ್ಸ್ಟ್ರಾ ನೀರನ್ನೇನು ಸೇರಿಸ್ತಾ ಇಲ್ಲ. ಎಕ್ಸ್ಟ್ರಾ ನೀರು ಸೇರಿಸೋದ್ರಿಂದ ಬಸ್ಸಾಂಬಾರು ಅಷ್ಟು ರುಚಿ ಬರಲ್ಲ. ಅದಕ್ಕೋಸ್ಕರ ಬಸ್ದಿದ್ದಂಥ ನೀರನ್ನೇ ಸೇರಿಸ್ಕೊಂಡು ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ರುಚಿ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಂಡು ಮತ್ತೆ ಒಂದು ಸರಿ ಮಿಕ್ಸ್ ಮಾಡ್ಕೋಬೇಕು.
ಇಲ್ಲಿ ನಾನು ಟೊಮೆಟೊವನ್ನು ಖಾರಕ್ಕೆ ಸೇರಿಸಲಿಲ್ಲ. ಈ ಟೈಮಲ್ಲಿ ಸ್ವಲ್ಪನೇ ಸ್ವಲ್ಪ ಹುಳಿನ ಹಾಕ್ತಾಯಿದ್ದೀನಿ. ಏಕೆಂದರೆ ಇಲ್ಲಿ ಹುಳಿನ ಜಾಸ್ತಿ ಹಾಕಬಾರ್ದು, ಹುಳಿ ಆಗಲಿ ಉಪ್ಪಾಗಲಿ ಜಾಸ್ತಿ ಹಾಕೋಬಾರ್ದು, ನೋಡ್ಕೊಂಡು ಹಾಕೋಬೇಕಾಗುತ್ತೆ. ನೋಡಿ, ಈಗ ಹುಳಿನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಕುದಿಲಿಕ್ಕೆ ಬಿಟ್ಟರೆ ರುಚಿಕರವಾದ ಬಸ್ಸಾರು ರೆಡಿಯಾಗುತ್ತೆ. ಈ ಟೈಮಲ್ಲಿ ಬೇಕಿದ್ದರೆ ಹುಳಿ ಉಪ್ಪು ಖಾರನ ನೋಡ್ಕೋಬೋದು. ಈ ಬಸ್ಸಾರಿಗೆ ಯಾವುದೇ ಕಾರಣಕ್ಕೂ ಮೊದಲೇ ಉಪ್ಪಾಗಲಿ ಹುಳಿನಾಗಲಿ ಜಾಸ್ತಿ ಸೇರಿಸ್ಬಾರ್ದು. ಏಕೆಂದರೆ ಆ ಸೊಪ್ಪನ್ನು ಸ್ವಲ್ಪ ತಿಂದು ನೋಡಿದಾಗ ಉಪ್ಪು ಉಪ್ಪು ಹುಳಿ ಹುಳಿ ಅನಿಸುತ್ತೆ, ಅದಕ್ಕೋಸ್ಕರ ಹುಳಿ ಉಪ್ಪನ್ನು ಜಾಸ್ತಿ ಸೇರಿಸ್ಕೋಬಾರ್ದು. ನೋಡಿ, ಈಗ ಸಾಂಬಾರೆಲ್ಲ ಕುದೀತಾ ಇದೆ. ಈಗ ಈ ಸಾಂಬಾರು ಕುದ್ದಾದಮೇಲೆ ಇದನ್ನು ಸಹ ಪಕ್ಕಕ್ಕೆ ಎತ್ತಿಟ್ಕೊಂಡು ಈಗ ಬಸ್ತಿಟ್ಟಂಥ ಸೊಪ್ಪನ್ನು ಪಲ್ಯ ಮಾಡ್ತೀನಿ. ಅದಕ್ಕಾಗಿ ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ ಒಂದೆರಡು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತೀನಿ. ಈಗ ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ, ಜೀರಿಗೆ ಹಾಗೆ ಇವನ್ನ ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡು ಹಾಗೆ ಫ್ರೈ ಮಾಡಲಿಕ್ಕೆ ಬಿಡಬೇಕಾಗುತ್ತೆ. ಈ ಸಾಸಿವೆ ಜೀರಿಗೆ ಸಿಡ್ದಾದ್ಮೇಲೆ ಇದಕ್ಕೆ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಮೂರು ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಸೇರಿಸ್ಕೊಂಡು ಇವನ್ನ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಈ ಥರ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಮೊದಲೇ ಬಸ್ದಿಟ್ಕೊಂಡಂಥ ಸೊಪ್ಪು ಹಾಗೆ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಸೊಪ್ಪು ಜೊತೆಗೆ ಬೇಳೆನೂ ಸಹ ಸೇರಿಸಿ ಮಾಡ್ಬೋದು. ನಾನಿಲ್ಲಿ ಹೆಸರು ಕಾಳನ್ನು ಸೇರಿಸ್ತಾ ಇದ್ದೀನಿ, ಇಲ್ಲ ಅಂತಂದರೆ ಹುರುಳಿಕಾಳನ್ನು ಸಹ ಸೇರಿಸ್ಕೊಂಡು ಮಾಡ್ಬೋದು. ಈಗ ನೋಡಿ, ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ರುಚಿ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಂಡು ಜೊತೆಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿನೂ ಸಹ ಹಾಕ್ಕೋಬೇಕಾಗುತ್ತೆ. ಈ ಕಾಯಿ ತುರಿನೂ ಹಾಕ್ಕೊಂಡು ಮತ್ತೆ ಒಂದು ಸರಿ ನೀಟಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಹಾಗೆ ಬಿಟ್ಟರೆ ರುಚಿಕರವಾದ ಪಲ್ಯ ರೆಡಿಯಾಗುತ್ತೆ. ಈಗ ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಹಾಗೆ ಬಿಡ್ತೀನಿ. ನೋಡಿ, ಈಗ ಪಲ್ಯ ರೆಡಿಯಾಗಿದೆ. ಈಗ ಮತ್ತೆ ಒಂದು ಸರಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ನಾನು ಇನ್ನೊಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತೀನಿ. ಬಸ್ಸಾರಿಗೆ ಮುದ್ದೆ ಅಂದರೆ ಫೇಮಸ್ಸು. ನಾನು ಇದರೊಟ್ಟಿಗೆ ಮುದ್ದೆನೂ ಸಹ ಮಾಡಿದ್ದೆ. ಓಕೆ ಫ್ರೆಂಡ್ಸ್, ನಾನು ಮಾಡಿದ ಈ ಬಸ್ಸಾರು ಹಾಗೆ ಪಲ್ಯದ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ರೆಸಿಪಿಗೊಂದು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.